ಕೃಷಿ ಆಧಾರಿತವಾಗಿರುವಂಥ ಜಿಲ್ಲೆ ಆಗಿದೆ. ಭಾಳ ಸತಿ ರೈತರ ಬಗ್ಗೆ ಮಾತಾಡ್ತೀರಾ, ರೈತರ ಬಗ್ಗೆ ಅನು ಅನುಕಂಪ ತೋರಿಸ್ತೀರಾ, ಆದರೆ ರೈತರಿಗೆ ವಿಶೇಷವಾಗಿ ಕಾಳಜಿಯಿಂದ ಏನೂ ಮಾಡಲಿಲ್ಲ ಅಂತ ನಮ್ಮ ಮಾರ್ಗದರ್ಶಕರೊಬ್ಬರು ಪದೇ ಪದೇ ಈ ಕಳೆದ ಐದು ವರ್ಷಗಳಲ್ಲಿ ನನ್ನನ್ನು ಈ ವಿಚಾರವಾಗಿ ಭಾಳ ಸತಿ ಈ ಸಂದರ್ಭ ಬಂದಾಗ, ರೈತರಿಗೆ ಅನ್ನುವಂಥ ವಿಚಾರ ಬಂದಾಗ ಯಾರೇ ಜನಪ್ರತಿನಿಧಿಗಳು ನ್ಯಾಯ ಕೊಡಿಸುವಂಥ ಕೆಲಸ ಮಾಡಲಿಲ್ಲ, ಅವ್ರ ಬಗ್ಗೆ ಕನಿಕರ ತೋರಿಸ್ತೀರಾ, ಅವ್ರ ಸ್ವಾಭಿಮಾನವಾಗಿರುವಂಥ ಬದುಕಕ್ಕೆ ನೀವು ಯಾವುದೇ ರೀತಿ ನೀವು ಪ್ರಾಮಾಣಿಕವಾಗಿರುವಂಥ ಪ್ರಯತ್ನ ಮಾಡಲಿಲ್ಲ ಅಂತ ಪದೇ ಪದೇ ಚುಚ್ಚಿ ಮಾತಾಡಿದ್ದಂಥ ಪ್ರಸಂಗಗಳು ನನಗೆ ಬಹಳ ಕಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಎ ಪಿ ಎಮ್ ಸಿಗೆ ಜಾಗ ಹುಡುಕಿ ಒಂದೂವರೆ ಎರಡು ವರ್ಷ ಒಂದೂವರೆ ವರ್ಷ ಆಗಿದೆ ನನಗೆ ತಿಳಿದಂಗೆ, ಒಂದೂವರೆ ವರ್ಷ. ಆದರೆ ಅದು ಆ ಕಾರ್ಯ ಫಲಿಸ್ಲಿಲ್ಲ ಅನ್ನೋ ಅಂಥ ಬೇಜಾರು ನನ್ನನ್ನು ಕೂಡ ಕಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ನಾವು ಎ ಪಿ ಎಮ್ ಸಿ ಇಷ್ಟು ಜಾಗನ ಇಂಥ ಒಳ್ಳೆ ಜಾಗದಲ್ಲಿದೆ, ನನ್ನ ಕ್ಷೇತ್ರದ ಗಡಿ ಭಾಗದಲ್ಲಿದೆ, ವಿಕೋಟಾದಲ್ಲಿದೆ, ಆಂಧ್ರ ಮತ್ತು ಕುಪ್ಪಂಗೆ ಹೋಗೋ ನ್ಯಾಷನಲ್ ಹೈವೇ ಇಲ್ಲೇ ಬರುತ್ತೆ, ಮತ್ತು ನಮ್ಮ ಸ್ಟೇಟ್ ಹೈವೇ ಕೂಡ ಅದಕ್ಕೆ ಕನೆಕ್ಟ್ ಆಗುತ್ತೆ. ಅದಾದಮೇಲೆ Bangalore to Chennai industrial corridor project ಕೂಡ ಎ ಪಿ ಎಮ್ ಸಿ ಮಾರ್ಗದಲ್ಲಿ, ಎ ಪಿ ಎಮ್ ಸಿ ಜಾಗ ಎಲ್ಲಿದೆ ಅದೇ ಮಾರ್ಗದಲ್ಲಿ ಹೋಗ್ತಾ ಇದೆ. ಏನು ರೈತರಿಗೆ ಏನು ಮಾಡಬೇಕು, ಕಾಳಜಿಯಿಂದ ಶ್ರದ್ಧೆಯಿಂದ ಗೌರವವಾಗಿ ಏನು ಮಾಡಬೇಕು ಅಂತ ಬಂದಾಗ ಅವ್ರಿಗೆ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಇಲ್ಲ. ನಮ್ಮ ರೈತರು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಏನೇ ಬೆಳೆ ಬೆಳೆಯುವಂಥದ್ರಲ್ಲಿ ಅವ್ರಿಗಿರೋ ಅಂಥ ಜ್ಞಾನ, ಅವ್ರಿಗಿರೋ ಅಂಥ ಸ್ವಾಭಿಮಾನ, ನಮ್ಮ ರೈತರಿಗೆ ಭಾಳ ಸ್ವಾಭಿಮಾನ ಇದೆ. ಮತ್ತು ಕೃಷಿಯಲ್ಲಿ ಯಾರನ್ನೇ ಅವಲ್ ಅವಲಂಬಿತರಾಗಲ್ಲ, ಅವರಲ್ಲೇ ಒಂದು ಕೃಷಿ ಇದೆ, ಕಲೆ ಇದೆ, ಅದರಲ್ಲಿ ಅವ್ರು ಎಷ್ಟು ಬೇಕು, ಇಲ್ಲ ಚೆನ್ನೈಗೆ ಹೋಗಬೇಕು, ಇನ್ನೇನು ಅವ್ರಿಗೆ ಅವ್ರ ವ್ಯಾಪಾರನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಅವ್ರು ಬೆಳೆದಿರೋ ಬೆಳೆಗೆ ಸೂಕ್ತವಾಗಿರೋ ಬೆಲೆ ಸಿಗಬೇಕು ಅಂತಂದರೆ ಬೇರೆ ಅನ್ಯ ರಾಜ್ಯಗಳಿಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಈ ಬಾರ್ಡ್ರಲ್ಲಿ ಒಂದು ಮಾರ್ಕೆಟ್ ಮಾಡಬಾರ್ದು ಅಂತ ನಮಗೆಲ್ಲ ಹಿರಿಯರು ಮಾರ್ಗದರ್ಶಕರು ಒಂದು ಆಲೋಚನೆ ಮಾಡಿದಾಗ ಈ ಜಾಗ ವಿಶೇಷವಾಗಿ ಪ್ರಶಸ್ತವಾಗಿದೆ, ಅಂದರೆ ಯೋಗ್ಯವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಪ್ಪತ್ತೈದು ಎಕರೆ ಜಾಗನ ಯೋಗ್ಯವಾಗಿ ಮಾಡಿದ ತಕ್ಷಣ ಅದಕ್ಕೆ ಏನೇನು ಸೌಕರ್ಯಗಳನ್ನ ಮಾಡಿದ್ರೆ ಅದು ಮುಂದೆ ರೈತರಿಗೆ ಆಸ್ತಿ ಆಗತ್ತೆ. ರೈತರಿಗೆ ನಾವು ಆಸ್ತಿ ಆಗುವಂಥದ್ದು, ರೈತರಿಗೆ ಒಳ್ಳೇದು ಬಯಸ್ತೀವಿ ಅಂದರೆ ರೈತರಿಗೆ ಒಳ್ಳೇದನ್ನು ಮಾಡಬೇಕು. ಏನಂತದ್ದು ಆಸ್ತಿ ಮಾಡಿದೀವಿ ಅಂದರೆ ಈ ಇಪ್ಪತ್ತೈದು ಎಕರೆಯಲ್ಲಿ ಇನ್ನೂ ಹತ್ತು ಎಕರೆ ಸಿಗುತ್ತೆ. ಹತ್ತತ್ರ ನಾವು ಇನ್ನೂ ಜಾಸ್ತಿ ಇವ್ರಿಗೆ ಜಾಗನ ಅವರಿಗೆ ಅನುಕೂಲ ಆಗೋಂಗೆ, ಅವ್ರು ಬೆಳೆಯುವಂಥ ಬೆಳೆಗಳಿಗೆ ಮಾರ್ಕೆಟಿಂಗ್ ಸಿಗೋಂಗೆ, ಬೆಲೆ ಸಿಗೋಂಗೆ ಒಂದು ಕೃಷಿ ಉತ್ಪನ್ನ ಮಾರ್ಕೆಟ್ ಬೋರ್ಡ್ನ ನಾವು ಮಾಡಿಸ್ಕೊಂಬಂದ್ವಿ. ನಮ್ಮ ಸರ್ಕಾರ ಬಂದಿದ ತಕ್ಷಣ ವಿಜಯರಾಘವ ರೆಡ್ಡಿ ಅಣ್ಣ ಅವರ ಅಧ್ಯಕ್ಷತೆಯಲ್ಲಿ ಹನ್ನೊಂದು ಜನ ಡೈರೆಕ್ಟರ್ಸ್ ಇದ್ದಾರೆ, ಉಪಾಧ್ಯಕ್ಷರು ಆನಂದ್ ಮೂರ್ತಿ ಅವರಿದ್ದಾರೆ. ಎಲ್ಲ ಎಲ್ಲರಿಗೂ ರೈತರ ಬಗ್ಗೆ ಕಳಕಳಿ ಇರೋರ್ನ ಒಂದು ನಾವು ಸರ್ಕಾರದ ಹಂತದಲ್ಲಿ ನಮ್ಮ ಸರ್ಕಾರ ಬಂದಾದ್ಮೇಲೆ ರೈತರ ಬಗ್ಗೆ ಕಾಳಜಿಯಿಂದ ಇದು ಒಂದು ಜವಾಬ್ದಾರಿಯಿಂದ ಮಾಡ್ಕೊಂಡು ಬಂದಾದ್ಮೇಲೆ ನಮಗೆ ಎರಡು ಕೋಟಿ ಅನುದಾನನ ರಿಲೀಸ್ ಮಾಡಿದ್ದಾರೆ. ಎ ಪಿ ಎಮ್ ಸಿ ಜಾಗನ ಹದ್ಬಸ್ತ್ ಮಾಡಿ ಕಾಂಪೌಂಡ್ನ ಮಾಡಬೇಕು ಅಂತ ಅದು ಟೆಂಡರ್ ಪ್ರಕ್ರಿಯೆಯಲ್ಲಿತ್ತು. ಎ ಪಿ ಎಮ್ ಸಿ ಜಾಗನ ಇದು ಈ ಜಾಗ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಲೆವೆಲಿಂಗ್ ಮಾಡ್ಕೊಳ್ಳೋದಕ್ಕೆ, ಏನೂ ಸರ್ಕಾರದ ಹಂತದಲ್ಲಿ ಒಂದು ವ್ಯವಸ್ಥಿತವಾಗಿರುವಂಥ ಸುಧಾರಣೆಗಳಿರ್ಲಿಲ್ಲ. ಅದರಿಂದ ನಾವು ಏನ್ ದಾರಿ ಇದೆ ಅದನ್ನ ಪ್ರಯತ್ನ ಮಾಡಿ ಇದೆಲ್ಲ ಲೆವೆಲಿಂಗ್ ಮಾಡಿಸ್ಕೊಂಡು ಅದಾದ್ಮೇಲೆ ಒಂದು ಡಿ ಪಿ ಆರ್ ಪ್ರಪೋಸಲ್ನ ಸ್ಟೇಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ಸ್ನ ತಗೊಂಡು ಬರುವಂಥ ಉದ್ದೇಶದಿಂದ ನೂರ ಐವತ್ತು ಕೋಟಿಯ ಒಂದು ಪ್ರಾಜೆಕ್ಟನ್ನು ಮಾಡುವಂಥದ್ದಿದೆ. ಇದು ಇಡೀ ಜಿಲ್ಲೆಗೆ ಆಸ್ತಿ ಆಗುತ್ತೆ, ಇಡೀ ರಾಜ್ಯಕ್ಕೆ ಹೈಟೆಕ್ ಮಾರ್ಕೆಟ್ನ ಮಾಡುವಂಥ ಕನಸನ್ನ ನಾನು ಇಟ್ಕೊಂಡಿದ್ದೀನಿ. ನನ್ನೆಲ್ಲ ರೈತರ ಆಶೀರ್ವಾದ, ನನ್ನ ಮಾರ್ಗದರ್ಶಕರ ಆಶೀರ್ವಾದ ಮತ್ತು ಈ ಜಿಲ್ಲೆಗೆ ಇದು ಆಸ್ತಿ ಆಗತ್ತೆ ಅನ್ನುವಂಥ ದೂರದೃಷ್ಟಿಯಿಂದ ಈ ಕೆಲಸನ ಮಾಡ್ಕೊಂಡು ಬಂದಿದ್ದೀನಿ. ಬರುವಂಥ ದಿನಗಳಲ್ಲಿ ಎಲ್ಲೂ ಕೂಡ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಇಂಥದ್ದೊಂದು ಆಸ್ತಿ ಇಲ್ಲ ರೈತರಿಗೆ. ಇದು ರೈತರ ಆಸ್ತಿ. ರೈತರಿಗೋಸ್ಕರ ನನ್ನ ತಾತ ಒಬ್ಬ ರೈತರು, ಮತ್ತೆ ಅವ್ರು ಏನ್ ಕಷ್ಟ ಬಿದ್ದಿದ್ದಾರೆ ನಾನು ಕಣ್ಣಲ್ಲಿ ನೋಡ್ಲಿಲ್ಲ. ಆದ್ರೆ ನಾನು ಇಡೀ ಕ್ಷೇತ್ರದಲ್ಲಿ ಹತ್ತು ಹದಿನೈದು ವರ್ಷದಲ್ಲಿ ನಾನು ರೈತರು ಏನ್ ಕಷ್ಟ ಬಿದ್ದಿದ್ದಾರೆ ಅಂತ ನಾನು ಕಣ್ಣಲ್ಲಿ ನೋಡಿದ್ದೀನಿ, ನಾನಿದ್ದೀನಿ. ಅವರಿಗೋಸ್ಕರ ಒಂದ್ ಸೇವೆ ಮಾಡ್ಬೇಕು ಅಂತ ಸದಾ ನನ್ನಲ್ಲಿ ಚಿಂತನೆ ಇತ್ತು, ಆಲೋಚನೆ ಇತ್ತು. ಆ ಚಿಂತನೆ ಆಲೋಚನೆಗಳು ಪದೇ ಹಂತ ಹಂತವಾಗಿ ನಾವು ಸರ್ಕಾರದ ಹಂತದಲ್ಲಿ ಪ್ರಯತ್ನ ಮಾಡಿದಾಗ ಒಂದು ಅವಕಾಶ ಸಿಕ್ಕಿದೆ. ಅವಕಾಶ ಸಿಕ್ಕಾಗ ಅದನ್ನ ಸರಿಯಾದ ರೀತಿ ಸದುಪಯೋಗ ಮಾಡ್ಕೋಬೇಕು. ರೈತರಿಗೆ ಬರೋ ಅಂತ ದಿನಗಳಲ್ಲಿ ಚರಿತ್ರೆ ಉಳಿಸ್ಬೇಕು, ರೈತರನ್ನ ಕಾಪಾಡ್ಬೇಕು, ರೈತರ ಬದುಕನ್ನ ಚೆನ್ನಾಗಾಗುವಂಥದ್ದು ನೋಡ್ಬೇಕು ಅಂತ. ಮಾರ್ಕೆಟ್ ಯಾಕೆ, ಕೃಷಿ ಉತ್ಪನ್ನ ಮಾರ್ಕೆಟ್ ಯಾಕೆ ಮಾಡಿದೀವಿ ಅಂತಂದ್ರೆ ಅವ್ರಿಗೆ ನಾಳೆ ಹೂವು ಬೆಳೀಲಿ, ಹಣ್ಣು ಬೆಳೀಲಿ, ತರಕಾರಿ ಬೆಳೀಲಿ, ಬರೋವಂಥ ರೈತರಿಗೆ ಇದು ಒಂದು ಆಶ್ರಯ ಕೊಡುತ್ತೆ, ಅವ್ರಿಗೊಂದು ಬೆಂಬಲವಾಗಿರುವಂಥ ಬೆಲೆ ಸಿಗತ್ತೆ. ಸೊ ರೈತರ ಪರವಾಗಿ ಕಾಳಜಿಯಿಂದ ಈ ಕೆಲಸಗಳನ್ನ ಮಾಡಿದೀವಿ, ಪರಿಶುದ್ಧವಾಗಿರುವಂಥ ಮನಸ್ಸಿನಿಂದ. ಇದು ನನ್ನ ಕ್ಷೇತ್ರದ ಜನತೆ ನನ್ಗೆ ಆಶೀರ್ವಾದ ಮಾಡಿದ್ದಕ್ಕೆ, ರೈತರ ಬಗ್ಗೆ ವಿಶೇಷವಾಗಿರೋ ಕಾಳಜಿ ಕಳಕಳಿ ಇರೋದ್ರಿಂದ ಇಂಥದ್ದೊಂದು ಪ್ರಯತ್ನ ಆಗಿದೆ. ಸರ್ಕಾರದ ಹಂತದಲ್ಲಿ ಅಂದ್ರೆ ಡೈರೆಕ್ಟ್ರು ಅಥವಾ ಒಂದು ಅಲ್ಲಿ ಕೂಡ ಎ ಪಿ ಎಂ ಸಿಯಲ್ಲಿ ಒಂದು ಇಂಜಿನಿಯರಿಂಗ್ ಸೆಕ್ಷನ್ ಇದೆ, ಆ ಡಿ ಪಿ ಆರ್ ಸೆಕ್ಷನ್ ಇದೆ. ಅದೊಂದು ಪ್ರಪೋಸಲ್ ಮಾಡ್ಬೇಕಂದ್ರೆ ಈ ರೀತಿ ಕಾಡ್ ತರ ಇದ್ರೆ, ಗುಟ್ಟಗಳಿದ್ರೆ, ಹಳ್ಳ ಇದ್ರೆ ಯಾರು ಬರಲ್ಲ. ಅದರಿಂದ ಲೆವೆಲಿಂಗ್ ಮಾಡ್ಲಿಕ್ಕೆ ನಮ್ಮ ಹತ್ರ ರೈತರು ಅವರಾಗ ಅವರೇ ಮುಂದೆ ಬಂದಿದ್ದಾರೆ. ರೈತರ ಬಗ್ಗೆ ಗೌರವ ಇಟ್ಕೊಂಡು ಅವರು ಮುಂದೆ ರೈತರಿಗೆ ಒಳ್ಳೇದಾದಾಗ ನೀವೇನಾದ್ರೂ ನಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಅದು ಎಲ್ಲ ಪ್ರೊಸೀಜರ್ಸ್ ಪ್ರಕಾರ ಎ ಪಿ ಎಂ ಸಿ ಏನ್ ಡೈರೆಕ್ಷನ್ಸ್ ಕೊಟ್ಟಿದೆ ಅದೇ ಪ್ರಕಾರ ನಮ್ಮ ಬೋರ್ಡ್ ಒಂದು ರೆಸಲ್ಯೂಷನ್ ಮಾಡಿಕೊಂಡು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಲೆವೆಲಿಂಗ್ ಆಗುತ್ತೆ. ಫಸ್ಟ್ ಇಪ್ಪತ್ತೈದು ಎಕರೆ ಈವನ್ ಆಗಿ ರೋಡ್ ಅಂತ ರೋಡ್ ರೋಡ್ಗೆ ರೋಡ್ಗೆ ಲೆವೆಲಿಂಗ್ ಆಗಿ ಇನ್ನು ಸ್ವಲ್ಪ ಹೈಟ್ ಆಗಿ A P M C market ಜಾಗ ಎಲ್ಲ ಲೆವೆಲಿಂಗ್ ಮಾಡ್ತಾರೆ. ಅದಾದ್ಮೇಲೆ ಸರ್ಕಾರದ ಹಂತದಲ್ಲಿ ಇದೊಂದು ಪ್ರಪೋಸಲ್ ನಮ್ಮ ಇಡೀ ಜಿಲ್ಲೆಗೆ, ಎರಡೂ ಜಿಲ್ಲೆಗೂ ಕೂಡ ಅನುಕೂಲ ಆಗುವಂಥ ವ್ಯವಸ್ಥಿತವಾಗಿರುವಂಥ high tech A P M C ಮಾರ್ಕೆಟ್ಗೋಸ್ಕರ ಒಂದು ಪ್ರಸ್ತಾವನೆ ರೆಡಿ ಆಗೋದಕ್ಕೋಸ್ಕರ ಇದು ಈಗ ಸದ್ಯಕ್ಕೆ ಕಾಂಪೌಂಡು ಮತ್ತೆ ಇದು ಹದ್ಬಸ್ತ್ ಮಾಡ್ಕೊಳ್ಳಿಕ್ಕೆ ಎರಡು ಕೋಟಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದು ಕೂಡ ಮುಗಿದಿದೆ, ಟೆಂಡರ್ ಪ್ರಕ್ರಿಯೆ ಮುಗಿದು ಕೆಲಸ ಆಗುವಂತಕ್ಕೆ ಬಂದಿದೆ. ಅದರಿಂದ ನಾವಿವಾಗ ಲೆವೆಲಿಂಗ್ ಮಾಡಿಸುವಂಥದ್ದು ಕೆಲಸ ಮಾಡ್ತಾ ಇದೀವಿ.